ಶ್ರೀ ಗಣೇಶಾಯ ನಮಃ. ಹರಿ ಓಂ. ಹಿಮವಂತನ ಮಗಳಾದ ಪಾರ್ವತಿಯು ಶಿವನನ್ನೇ ವರಿಸಬೇಕೆಂದು ಕಠೋರ ತಪಸ್ಸು ಮಾಡಿ ಶಿವನನ್ನು ಒಲಿಸಿಕೊಂಡಳು. ತಂದೆ ತಾಯಿಯರಿಗೆ ಸ್ವಲ್ಪವೂ ಇಷ್ಟವಿರಲಿಲ್ಲ. ಹುಚ್ಚನಿಗಾಗಿ, ವೈರಾಗಿಗಾಗಿ ಇಷ್ಟೆಲ್ಲ ತಪಸ್ಸು ಮಾಡ್ತಾಳೆ ಎಂದು ಮರುಗುತ್ತಿದ್ದರು. ಇದರ ಮಧ್ಯೆ ಶಿವನು ವೇಷ ಮರೆಸಿ ಬಂದು ಪಾರ್ವತಿಯನ್ನು ಪರೀಕ್ಷಿಸಿದನು. ಕೊನೆಗೆ ದಯಾಮಯನಾದ ಶಿವನು ಆಕೆಯ ಭಕ್ತಿಗೆ ಮೆಚ್ಚಿ ಮದುವೆಯಾಗುವುದಾಗಿ ಹೇಳಿದನು. ನಂತರ ಪಾರ್ವತಿಯ ಅರಮನೆಗೆ ನರ್ತಕನ ವೇಷದಲ್ಲಿ ಬಂದು ಪಾರ್ವತಿಯನ್ನು ಬೇಡಿದನು. ತಾಯಿ ಮೇನಾದೇವಿಗೆ ತಡೆಯಲಾಗದ ಸಿಟ್ಟು ಬಂತು. ಹಿಮವಂತನು ಸೇವಕರಿಗೆ ಆತನನ್ನು ಹೊರಗಟ್ಟುವಂತೆ ಆಜ್ಞೆ ಮಾಡಿದನು. ಆದರೆ ಶಿವನಲ್ಲವೇ, ಯಾರಿಗೂ ಮುಟ್ಟಲು ಆಗಲಿಲ್ಲ. ನರ್ತಕನ ದೇಹವು ಅಗ್ನಿಯಂತೆ ಇತ್ತು. ಅಲ್ಲದೆ ಹಲವಾರು ರೂಪಗಳಲ್ಲಿ ಕಾಣತೊಡಗಿದನು. ಒಮ್ಮೆ ಮಹಾವಿಷ್ಣುವಿನಂತೆ, ಮತ್ತೊಮ್ಮೆ ಬ್ರಹ್ಮನಂತೆ, ನಂತರ ರುದ್ರನಂತೆ, ಶಿವ ಪಾರ್ವತಿಯಂತೆಯೂ ಕಂಡುಬಂದನು. ಇದರಿಂದ ಅವರಿಗೆಲ್ಲ ಅಚ್ಚರಿಯಾಯಿತು. ಆಗ ಶಿವನು ಮತ್ತೆ ಪಾರ್ವತಿಯನ್ನು ಬೇಡಿದನು. ಇನ್ನು ಮೋಹಮಾಯೆ ಸಂಪೂರ್ಣ ಹೋಗದಿರುವುದರಿಂದ ಹಿಮಾಲಯನು ನಿರಾಕರಿಸಿದನು. ಅಷ್ಟರಲ್ಲಿ ಶಿವನು ಮಾಯವಾದನು. ಆಗ ಮೇನಾದೇವಿ ಮತ್ತು ಹಿಮವಂತನಿಗೆ ನರ್ತಕನ ರೂಪದಲ್ಲಿ ಬಂದದ್ದು ಶಿವನೇ ಎಂಬುದು ದೃಢವಾಯಿತು. ನಂತರ ಶಿವನು ವಸಿಷ್ಠ ಅರುಂಧತಿಯರನ್ನು ಹಿಮಾಲಯನಲ್ಲಿಗೆ ಕಳುಹಿಸಿದನು. ಅಲ್ಲಿಗೆ ಹೋದ ಅವರು ಪಾರ್ವತಿಗೆ ಶಿವನೇ ತಕ್ಕವರ ಅಂತೆಲ್ಲ ಹೇಳಿ ಒಪ್ಪಿಸಿದರು. ಹಿಮಾಲಯನು ಸಪ್ತರ್ಷಿಗಳ ಮುಂದೆ ಪಾರ್ವತಿಯನ್ನು ಶಿವನಿಗೇ ಕೊಟ್ಟು ವಿವಾಹ ಮಾಡುವುದಾಗಿ ನುಡಿದನು. ಎರಡು ಕಡೆಯೂ ಮದುವೆಯ ಸಿದ್ಧತೆ ಶುರುವಾಯಿತು. ಪಾರ್ವತಿಯ ಆನಂದಕ್ಕೆ ಪಾರವೇ ಇಲ್ಲದಂತಾಯಿತು. ಸಮಸ್ತ ನದಿಗಳು, ಸಮುದ್ರದ ಅಧಿಪತಿಗಳು ಆಮಂತ್ರಣ ಸಿಕ್ಕಿ ವಿಶ್ವಕರ್ಮ ಲಗ್ನ ಮಂಟಪ ನಿರ್ಮಿಸಿದನು. ಶಿವನು ನಾರದರ ಮುಖಾಂತರ ಸರ್ವರಿಗೂ ವಿವಾಹ ಕರೆಯೋಲೆಗಳನ್ನು ಕಳುಹಿಸಿದನು. ಎಲ್ಲರೂ ಕೈಲಾಸಕ್ಕೆ ಬಂದು ಸೇರಿದರು. ಅಲ್ಲಿಂದ ದಿಬ್ಬಣ ಹೊರಟಿತು. ಶಿವಗಣಗಳು, ಭೂತ ಪ್ರೇತಾದಿಗಳೆಲ್ಲ ಶಿವನ ಜೊತೆಯಲ್ಲಿ ಇಂದ್ರ, ಬ್ರಹ್ಮ, ವಿಷ್ಣು ಅವರವರ ವಾಹನಗಳಲ್ಲಿ ಬಂದಿಳಿದರು. ಹಿಮವಂತನು ತನ್ನ ಪರಿವಾರದೊಡನೆ ಶಿವನನ್ನು ಸ್ವಾಗತಿಸಿದನು. ಶಿವನ ಪರಿವಾರ ಭಯಂಕರ ಗಣಸಮೂಹ ನೋಡಿ ಮೇನಾದೇವಿಗೆ ಮೂರ್ಛೆ ಬಂತು. ಜ್ಞಾನ ಬಂದಾಗ ಶಿವನು ಸುಂದರ ರೂಪದಲ್ಲಿ ಬಂದರೆ ಮಾತ್ರ ನನ್ನ ಮಗಳನ್ನು ಕೊಡುವೆ ಎಂದು ದೃಢವಾಗಿ ಹೇಳಿದಳು. ಆಗ ಋಷಿಮುನಿಗಳು ಸಮಾಧಾನ ಮಾಡಿದರು. ಆದರೂ ಮೇನಾದೇವಿ ಪಟ್ಟು ಹಿಡಿದಳು. ಆಗ ವಿಷ್ಣುವು ನಾರದನನ್ನು ಶಿವನ ಬಳಿ ಕಳುಹಿಸಿದನು. ನಾರದನು ಶಿವನನ್ನು ನಾನಾ ರೀತಿಯಲ್ಲಿ ಸ್ತುತಿ ಮಾಡಿ ಅವನನ್ನು ಪ್ರಸನ್ನಗೊಳಿಸಿ ಸುಂದರ ರೂಪ ಧರಿಸಲು ಹೇಳಿದನು. ಮೇನಾದೇವಿಯು ಪ್ರಾರ್ಥಿಸಿ ಸ್ತುತಿಸಿ ಕೇಳಿದಾಗ ಶಿವನು ಪರಮಸುಂದರನಾಗಿ ತನ್ನ ಗಣಗಳಿಗೂ ತನ್ನಂತೆ ಮಾಡಿ ಬಂದನು. ಮೇನಾದೇವಿಯು ಸಂತೋಷಗೊಂಡು ಕನ್ಯಾದಾನದ ತಯಾರಿ ಮಾಡಿದಳು. ವರಪೂಜೆಯ ಸಮಯ ಹಿಮವಂತನು ಶಿವನಲ್ಲಿ ಗೋತ್ರ, ಕುಲ, ಶಾಖೆ, ಹೆಸರು ಕೇಳಿದನು. ಆಗ ನಾರದರು, ಗಿರಿರಾಜ, ಶಂಕರನ ಗೋತ್ರ ಕೇಳುವುದುಂಟೆ? ನಿನ್ನ ಪುತ್ರಿ ಸಾಕ್ಷಾತ್ ಜಗನ್ಮಾತೆಯಾಗಿರುವುದರಿಂದ ನೀನು ಇವತ್ತು ಸಾಕ್ಷಾತ್ ಶಿವನನ್ನು ಪ್ರತ್ಯಕ್ಷ ರೂಪದಲ್ಲಿ ಕಾಣುತ್ತಿರುವೆ. ವಾಸ್ತವದಲ್ಲಿ ಶಿವನು ನಿರ್ಗುಣ, ನಿರ್ವಿಕಾರ, ನಿರಾಕಾರ ಪರಂಜ್ಯೋತಿ ಎಂದನು. ಹಿಮವಂತನ ಅಜ್ಞಾನ ತೊಲಗಿತು. ಆ ಆನಂದದಿಂದ ಪಾರ್ವತಿಯ ಕರಕಮಲವನ್ನು ಶಿವನ ಕೈಯಲ್ಲಿಟ್ಟು ಮಂತ್ರಪಠಣೆ ಮಾಡಿದನು. ಮೂರು ಲೋಕಗಳಲ್ಲಿ ಜಯ ಜಯಕಾರವಾಯಿತು. ಗಂಧರ್ವ ದೇವತೆಗಳು ಆನಂದದಿಂದ ನೃತ್ಯ ಮಾಡಿದರು. ಋಷಿ ಮುನಿಗಳು ಶಿವಪಾರ್ವತಿಯರನ್ನು ಹರಸಿದರು. ಎಲ್ಲ ಕಡೆ ಮಂಗಳ ನಿನಾದ, ದಾನ ಧರ್ಮ ಆಯಿತು. ನಂತರ ಪಾರ್ವತಿಯನ್ನು ಶಿವನು ಕೈಲಾಸಕ್ಕೆ ಕರೆದುಕೊಂಡು ಹೋದನು. ಈ ಶಿವಪಾರ್ವತಿಯರ ಕಲ್ಯಾಣದ ಮೂಲ ಉದ್ದೇಶವು ತಾರಕಾಸುರ ವಧೆಯಾಗಿತ್ತು. ತಾರಕಾಸುರನು ಮೂರು ಲೋಕಗಳನ್ನು ಗೆದ್ದು ಇಂದ್ರನಿಗೆ ಸ್ವರ್ಗದಿಂದ ಓಡಿಸಿ ತಾನೇ ಸ್ವರ್ಗಾಧಿಪತಿಯಾದ. ಆಗ ಎಲ್ಲರೂ ಬ್ರಹ್ಮ, ವಿಷ್ಣು, ಶಿವರಲ್ಲಿ ಅವನ ಕಾಟ ತಡೆಯಲಾಗುವುದಿಲ್ಲ, ಅವನನ್ನು ಸಂಹರಿಸಿ ನಮ್ಮನ್ನು ರಕ್ಷಿಸಿ ಎಂದು ಪ್ರಾರ್ಥಿಸಿದರು. ಶಿವನನ್ನೇ ಒಲಿಸಿ ಆ ಶಕ್ತಿ ಪಡೆದದ್ದರಿಂದ ಇವರ್ಯಾರೂ ಸೋಲಿಸಲಾರರು. ಶಿವನಷ್ಟೇ ಶಕ್ತಿಯಿರುವ ಶಿವನ ಪುತ್ರನಿಂದ ಮಾತ್ರ ತಾರಕಾಸುರನನ್ನು ಸೋಲಿಸಲು ಸಾಧ್ಯ ಎಂದು ಅರಿವಾಗಿ ಎಲ್ಲರೂ ಸೇರಿ ಶಿವಪಾರ್ವತಿಯರ ವಿವಾಹದ ಯೋಜನೆ ಮಾಡಿದ್ದು. ನಂತರ ಷಣ್ಮುಖನ ಜನನ. ಗಂಗಾದೇವಿಯು ಕೃತ್ತಿಕೆಯರು 6 ಜನರು ಬಹಳ ಮಮತೆಯಿಂದ ಶಿಶುವನ್ನು ನೋಡಿಕೊಂಡರು. ಇವನಿಗೆ ಕಾರ್ತಿಕೇಯನೆಂದು ಕುಮಾರನೆಂದು ಕರೆಯುವರು. ನಂತರ ತಾರಕಾಸುರನೊಂದಿಗೆ ಯುದ್ಧವಾಗಿ ತಾರಕಾಸುರನ ಸಂಹಾರವಾಗುತ್ತೆ. ಶಿವಪಾರ್ವತಿಯರ ಕಲ್ಯಾಣದ ಕತೆ ಕೇಳಿದವರಿಗೂ ಹೇಳುವವರಿಗೂ ಎಲ್ಲ ಕಾರ್ಯಗಳು ಕೈಗೂಡುತ್ತವೆ. ದುಸ್ವಪ್ನ ನಾಶವಾಗುತ್ತೆ. ಬುದ್ಧಿ ವಿವೇಕ ವೃದ್ಧಿಗೊಳ್ಳುತ್ತೆ. ಅಪಮೃತ್ಯು ಭಯವಿಲ್ಲ, ಶಾಂತಿ ಸಿಗುತ್ತೆ, ವಿಜಯ ಪ್ರಾಪ್ತಿಯಾಗುತ್ತದೆ, ಶ್ರೇಯಸ್ಸುಂಟಾಗುತ್ತದೆ. ವಿವಾಹಾದಿ ಶುಭ ಕಾರ್ಯಗಳಲ್ಲಿ ಮಂಗಳವಾಗುತ್ತೆ, ಸುಖ ಶಾಂತಿ ಲಭಿಸುತ್ತದೆ. ಶಂಭೋ ಮಹಾದೇವ, ಹರ್ ಹರ್ ಮಹಾದೇವ, ಜೈ ಭವಾನಿ ಶಂಕರ, ಜೈ ಉಮಾಮಹೇಶ್ವರ. ನಮಃ ಶಿವಾಯ. ರಾಧೇ ರಾಧೆ.